ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Jana Dwani ಗೆ ಸ್ವಾಗತ. ನಾನು ನಿಮ್ಮ ಆಕಾಶ್. ನಾಳೆ ಚಿಕ್ಕಬಳ್ಳಾಪುರದ ಫಲಿತಾಂಶ, ಅಂದರೆ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಫಲಿತಾಂಶ. ಅಭ್ಯರ್ಥಿಯಾದಂತಹ ಡಾಕ್ಟರ್ ಕೆ ಸುಧಾಕರ್ ಅವರು ಬಿಜೆಪಿಯಿಂದ, ಕಾಂಗ್ರೆಸ್ನಿಂದ raksharamaiah ಅವರು, ಈ ಇಬ್ಬರ ನಡುವೆ ತೀವ್ರ ಪೈಪೋಟಿ ಇದ್ದು ನಾಳೆ ಫಲಿತಾಂಶ ಬರ್ತಿದೆ. ನಾನು ಒಂದು ಜನತೆಗೆ ಮನವಿ ಮಾಡ್ಕೊಳ್ತೇನೆ, ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಜನತೆಗೆ, ಯಾರೇ ಅಭ್ಯರ್ಥಿ ಗೆದ್ದರೂ ತಾವುಗಳು ಸಂಭ್ರಮಾಚರಣೆ ಮಾಡಿ, ಆದರೆ ಜಗಳ ಮಾಡ್ಕೊಳ್ಳೋದು, ಮತ್ತು ಒಬ್ಬರನ್ನ ಇನ್ನೊಬ್ಬರು ತೇಜೋವಧೆ ಮಾಡೋದು, ಅವ್ರನ್ನ ಕಾಮೆಂಟ್ ಮಾಡಿ ಇನ್ನೊಂದು ರೀತಿ ಪ್ರಚೋದನೆ ಮಾಡೋದು, ಈ ರೀತಿ ಎಲ್ಲ ತಾವು ದಯವಿಟ್ಟು ಮಾಡೋಕ್ಕೆ ಯಾರೂ ಹೋಗಬೇಡಿ. ನಿಮ್ಮ ನಿಮ್ಮ ಗೆಲುವನ್ನು ನೀವು ಸಂಭ್ರಮಿಸ್ಕೊಳ್ಳಿ, ಅದು ನಿಮ್ಮ ಒಂದು ಶೈಲಿಯಲ್ಲಿ ನೀವು ಸಂಭ್ರಮ ಮಾಡ್ಕೊಳ್ಳಿ. ಆದರೆ ಗಲಾಟೆಗಳು ಮಾಡ್ಕೊಳ್ಳೋದು ಈ ರೀತಿ ಎಲ್ಲ ಮಾಡೋಕ್ಕೋಗ್ಬೇಡಿ. ಇನ್ನೊಂದು ಮುಖ್ಯವಾದ ವಿಚಾರ ಏನು ಅಂದರೆ, ಜಾತಿ ಜಾತಿ ಮತ್ತು ಧರ್ಮಗಳ ನಡುವೆ ದಯವಿಟ್ಟು ಕಿತ್ತಾಡ್ಕೊಬೇಡಿ. ಅಣ್ಣ ತಮ್ಮಂದಿರ ಥರ ಜೀವನ ಮಾಡಿ. ಯಾವುದೇ ನಮ್ಮ ಜಾತಿಯವನು ಗೆದ್ದ, ನಿಮ್ಮ ಜಾತಿಯವನು ಗೆದ್ದ, ನಮ್ಮ ಜಾತಿಯವನು ಸೋತ ಅಂತ ಹೇಳಿ ಜಾತಿ ಇಟ್ಕೊಂಡು ನೀವು ರಾಜಕಾರಣ ಮಾಡೋಕ್ಕೆ ಹೋಗಬೇಡಿ. ಮತ್ತು ಮುಖಂಡರು ಅಷ್ಟೇ, ಮತ್ತು ಮತದಾರರು ಏನು ಕಾರ್ಯಕರ್ತರಿದ್ದಾರೆ ಪಕ್ಷದ್ದು, ಮತ್ತು ಕ್ಷೇತ್ರದ ಜನತೆ ಯಾರೇ ಆದ್ರೂ ಅಷ್ಟೇ, ನಮ್ಮ ಜಾತಿಯವನು ಗೆದ್ದ, ನಮ್ಮ ಜಾತಿಯವನು ಸೋತ, ನಿಮ್ಮ ಜಾತಿಯವನು ಅನ್ನೋದು ಬಿಟ್ಟು ಎಲ್ಲರೂ ಅಣ್ಣ ತಮ್ಮದ ರೀತಿಯಲ್ಲಿ ಚಿಕ್ಕಬಳ್ಳಾಪುರನ ಒಗ್ಗೂಡಿಸ್ಕೊಂಡು ಮುಂದೆ ಹೋಗಿ. ಆದಷ್ಟು ಯುವಕರಿಗೆ ಉದ್ಯೋಗಗಳು ಸಿಗಲಿ. ಈಗಾಗಲೇ ಉದ್ಯೋಗ ವಂಚಿತರು ತುಂಬ ಯುವಕರಾಗ್ತಿದ್ದಾರೆ, ನಮ್ಮ ಭಾರತದಲ್ಲಾಗಿರ್ಬೋದು, ನಮ್ಮ ಕರ್ನಾಟಕದಲ್ಲಿ, ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲೇ ಆಗಿರ್ಬೋದು, ಲೋಕಸಭಾ ಕ್ಷೇತ್ರದಲ್ಲಿ. ಅದಕ್ಕಾಗಿ ಉದ್ಯೋಗವನ್ನು ಸೃಷ್ಟಿ ಮಾಡುವಂತಹ ಅಭ್ಯರ್ಥಿ ಆಯ್ಕೆಯಾಗಿ ಬರಲಿ. ಏನು ನಾಳೆ ಫಲಿತಾಂಶ ಇದೆ, ಈ ಫಲಿತಾಂಶಕ್ಕೆ. ಮತ್ತು ಇನ್ನೊಂದು ಅಭ್ಯರ್ಥಿಗಳಿಗೆ ನಾನೊಂದು ಹೇಳಕ್ಕೆ ಇಷ್ಟಪಡ್ತೀನಿ. ತಾವು ಯಾರೇ ಗೆಲ್ಲಲಿ, ಅಭಿವೃದ್ಧಿಯತ್ತ ನೀವು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರವನ್ನು ಮುನ್ನಡೆಸಬೇಕಾಗತ್ತೆ. ಸುಮ್ಮನೆ ಗೆದ್ದು ತಾವು ಮನೆಯಲ್ಲಿದ್ದು, ಇಲ್ಲ ಲಾಸ್ಟ್ ಟೈಮ್ ಏನು 5 ವರ್ಷದ ಹಿಂದೆ ಯಾವ ರೀತಿ ಇದ್ದರು, ದಯವಿಟ್ಟು ಆ ರೀತಿ ನೀವು ಇರಬಾರ್ದು. ನಮ್ಮ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಈಗ ತುಂಬ ಒಂದು ಹಿನ್ನಡೆಯಲ್ಲಿದೆ ಅಭಿವೃದ್ಧಿಯಲ್ಲಿ. ಒಂದು ಕೆಲಸಗಳ ವಿಚಾರ ಆಗಿರ್ಬೋದು, ಇನ್ನೊಂದು ಅಭಿವೃದ್ಧಿ ವಿಚಾರಗಳು, ಒಂದು ಯಾವುದೇ ಒಂದು ಮೂಲ ಸೌಕರ್ಯಗಳು ಸರಿಯಾಗಿ ಸಿಗ್ತಾ ಇಲ್ಲ. ಆದ್ದರಿಂದ ತಾವು ದಯವಿಟ್ಟು ನಮ್ಮ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಅಭಿವೃದ್ಧಿಯತ್ತ ಗಮನ ಹರಿಸಬೇಕು. ಮತ್ತು ಯಾವುದೇ ರೀತಿ ಗಲಾಟೆಗಳು ಇವು ಎಲ್ಲ ಮಾಡ್ಕೊಳ್ಳೋಕೆ ಹೋಗಬೇಡಿ. ಆದಷ್ಟು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ನಮ್ಮ 28 ಏನು ಕ್ಷೇತ್ರಗಳಿದ್ದಾವೆ ಕರ್ನಾಟಕದಲ್ಲಿ, ಈ ಕ್ಷೇತ್ರಗಳೆಲ್ಲದರಲ್ಲೂ ಕೂಡ ಮಾದರಿಯಾಗಬೇಕು. ಯಾವುದೇ ರೀತಿ ಗಲಾಟೆಗಳಿಲ್ಲಪ್ಪ, ಈ ಕ್ಷೇತ್ರದಲ್ಲಿ ತುಂಬ ಒಳ್ಳೆಯ ಒಂದು ರೀತಿಯಲ್ಲಿ ವಾತಾವರಣ ಇದೆ ಅಂದರೆ ಫಲಿತಾಂಶ ಬಂದರೂ ಸಹ ಈ ರೀತಿಯ ಒಂದು ಅಣ್ಣ ತಮ್ಮಂದಿರ ಥರ ಜೀವನ ಮಾಡ್ತಿದ್ದಾರೆ ಅಂತ ಅನ್ನೋ ಲೆಕ್ಕದಲ್ಲಿ ತಾವುಗಳು ಇರಬೇಕಾಗತ್ತೆ ಅಂತ ಈ ವಿಡಿಯೋ ಮೂಲಕ ನಾನು ನಿಮಗೆ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.